ಅನಾಮಲಿ ಸ್ಕ್ಯಾನ್ ಅಥವಾ ಟಿಫಾ ಸ್ಕ್ಯಾನ್ ಅಂದ್ರೆ ಏನು? ಈ ಅನಾಮಲಿ ಸ್ಕ್ಯಾನ್ ಅನ್ನೋದನ್ನ ನಾವು 5ನೇ ತಿಂಗಳಲ್ಲಿ ಅಂದ್ರೆ 18ರಿಂದ 22 ವಾರದಲ್ಲಿ ನಾವು ಅದನ್ನ ಸಜೆಸ್ಟ್ ಮಾಡ್ತೀವಿ. ಈ ಟೆಸ್ಟ್ನ ರೇಡಿಯಾಲಜಿಸ್ಟ್ ಅಥವಾ trained gynaecologist, fetal medicine specialist ಕೂಡ ಇದನ್ನ ಮಾಡ್ಬೋದು. ಸೊ ಈ ಸ್ಕ್ಯಾನಿಂಗ್ನಲ್ಲಿ ನಾವು ಮಗುನ ಒಂದೊಂದು ಅಂಗಾಂಗಗಳನ್ನು ನಾವು ಚೆಕ್ ಮಾಡಿಬಿಟ್ಟು ನಾರ್ಮಲ್ ಆಗಿದೆಯಾ ಅಥವಾ ಅಬ್ನಾರ್ಮಲ್ ಆಗಿದೆಯಾ ಅಂತ ಹೇಳ್ತೀವಿ. ಬ್ರೇನ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಹೊಟ್ಟೆಯಲ್ಲಿರೋ ಈ ಕಿಡ್ನಿ, ಲಂಗ್ಸು ಮತ್ತೆ ಲಾಂಗ್ ಬೋನ್ಸ್ ಅಂದ್ರೆ ಹ್ಯೂಮರಸ್ಸು, ಫೀಮರ್, ಕೈಗಳ, ಕಾಲುಗಳೆಲ್ಲಾನು ನಾವು ಚೆಕ್ ಮಾಡಿ ನೋಡ್ತೀವಿ. ಸೊ ಇದು ಮಾಡಲಿಕ್ಕೆ ಸುಮಾರು 30ರಿಂದ 40 ನಿಮಿಷದವರೆಗೂ ಇದು ಟೈಮ್ ಹಿಡಿಬೋದು. ಮತ್ತೆ ಈ ಸ್ಕ್ಯಾನಿಂಗು 18ರಿಂದ 22 ವಾರದ ಒಳಗಡೆ ಮಾಡಬೇಕು. ಏಕೆ ಅಂತ ಹೇಳಿದ್ರೆ ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಅಂದ್ರೆ ಮೇಜರ್ ಪ್ರಾಬ್ಲಮ್ಸ್, ಮಗು ಹುಟ್ಟಿದ ಮೇಲೆ ಜೀವಂತವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಆ ಮಗುನ ನಾವು ಟರ್ಮಿನೇಷನ್, ಆ ಪ್ರೆಗ್ನೆನ್ಸಿನ ನಾವು ಟರ್ಮಿನೇಷನ್ ಮಾಡೋದು 24 ವಾರದ ಮುಂಚೆನೆ ಸಾಧ್ಯ. ಅದಾದ್ಮೇಲೆ ನಾವು ಟರ್ಮಿನೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇದು ಸ್ಕ್ಯಾನಿಂಗ್ ತುಂಬಾನೇ ಇಂಪಾರ್ಟೆಂಟು, ಮತ್ತೆ ಇದನ್ನ ಯಾರು ಕೂಡ ಮಿಸ್ ಮಾಡಬಾರ್ದು.